ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನಿರಂತರ ಅನ್ಯಾಯ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಹಿಂದ ಚಿಂತಕರ ವೇದಿಕೆ ರಾಜ್ಯಾಧ್ಯಕ್ಷ ಸೈಬಣ್ಣ ಜಮಾದಾರ್ ಆರೋಪ. ಕಲ್ಯಾಣ ಕರ್ನಾಟಕದ ಭಾಗದ ಜನರು ಬಹಳಷ್ಟು ನಂಬಿಕೆ ಮತ್ತು ವಿಶ್ವಾಸ ಇಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಒಪ್ಪಿಕೊಂಡರು. ಆದರೆ ಇವತ್ತು ಸರ್ಕಾರ ಕಲ್ಯಾಣ ಕರ್ನಾಟಕದ ನಿರುದ್ಯೋಗ ಯುವಕರಿಗೆ ಅನ್ಯಾಯ ಮಾಡ್ತಾ ಇದೆ. ತ್ರೀ ಸೆವೆಂಟಿ ಒನ್ ಜೆ ಕಲಂ ಸಮರ್ಪಕವಾಗಿ ಅನುಷ್ಠಾನ ಮಾಡಿ ಅಂತ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲಾ ವ್ಯಾಪ್ತಿಯಲ್ಲಿ ಹೋರಾಟ ಮಾಡಿ ಮನವಿ ಪತ್ರ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಹಾಗಾದರೆ ಉಗ್ರ ಹೋರಾಟ ಮಾಡಿದರೆ ಮಾತ್ರ ನಮ್ಮ ಭಾಗದ ಸಮಸ್ಯೆಗೆ ಪರಿಹಾರನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಕಲ್ಯಾಣ ಕರ್ನಾಟಕದ ಜನರಿಗೆ ಮೋಸ ಮಾಡಲೆಂದೇ ಇವತ್ತು ರಾಜ್ಯ ಸರ್ಕಾರಗಳು ಕುತಂತ್ರಗಳನ್ನು ನಡೆಸ್ತಾ ಇದ್ದಾವ. ಅದರಲ್ಲೂ ಕೂಡ ಇವತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸುಳ್ಳು ಏನು ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗ್ಬೇಕು. ಏನಂದ್ರೆ ಇವತ್ತು ಆ ಕಲ್ಯಾಣ ಕರ್ನಾಟಕಕ್ಕೆ ನಾವು ಐದು ಸಾವಿರ ಕೋಟಿ ರೂಪಾಯಿಯನ್ನ ಅನುದಾನವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ, ಕಲ್ಯಾಣ ಕರ್ನಾಟಕದ ಸರ್ವತೋಮುಖ ಬೆಳವಣಿಗೆ ಆಗ್ಲಿ ಅಂತೇಳಿ ಬಂಡಲ್ ಬಡಾಯಿ ರಾಜಕಾರಣಿಗಳು ಇವತ್ತು ತಮ್ಮ ಆ ಹುನ್ನಾರವನ್ನ ನಡೆಸಿ ಇವತ್ತು ಕುತಂತ್ರಗಳನ್ನ ನಡೆಸಿ ನಮ್ಮ ಭಾಗದ ಜನರಿಗೆ, ಮುಗ್ಧ ಜನರಿಗೆ ಮೋಸ ಮಾಡ್ಲಿಕ್ಕೆ ಏನು ಹೊರಟಿದಾರ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಆರ್ಥಿಕ ವ್ಯವಹಾರದ ಏನು ಐದು ಸಾವಿರ ಕೋಟಿ ರೂಪಾಯಿಯನ್ನ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಆರ್ಥಿಕ ಅವಯವನ್ನೇ ಮುಗೀತು, ಮಾರ್ಚ್ ಮುಗ್ಲಿಕ್ ಬಂತು, ಆದ್ರೂ ಕೂಡ ಒಂದೇ ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಮಾರ್ಚ್ ಮುಗಿದ ಕೂಡಲೇ ಅಂದ್ರೆ ಇವತ್ತು ಹತ್ತು ಸಾವಿರ ಕೋಟಿ ರೂಪಾಯಿ ಈ ಭಾಗಕ್ಕೆ ಬರ್ಬೇಕಾಗಿತ್ತು, ಒಂದೇ ಒಂದು ನಯಾ ಪೈಸಾ ಬಂದಿಲ್ಲ. ಈ ಭಾಗದ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದಾರ, ಈ ಭಾಗದ ಸಚಿವರುಗಳು ಏನ್ ಮಾಡ್ತಾ ಇದಾರ, ಇವರಿಗೆ ನಾಚಿಕೆಗೇಡಿನ ಸಂಗತಿ. ಇವತ್ತು ಕಲ್ಯಾಣ ಕರ್ನಾಟಕ ಜನರ ಮತಗಳನ್ನ ಪಡ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟ ಸರ್ಕಾರನೇ ಹೌದು. ಈಗ ನಾಳೆ ಏನು ಇವರು ಕಲ್ಯಾಣ ರಥ, ಕಲ್ಯಾಣ ಪಥ ಅಂತ ಹೇಳಿ ಏನೋ ಒಂದು ಕಾಮಗಾರಿಯನ್ನ ಚಾಲನೆ ನೀಡಕ್ ಬಂದಿದಾರ, ಸಾವಿರಾರು ಕೋಟಿ ರೂಪಾಯಿ ಅನುದಾನದಲ್ಲಿ. ಇದು ಯಾರಪ್ಪನ ದುಡ್ಡು? ನೀವು ಯಾವ ಪುರುಷಾರ್ಥಕ್ಕಾಗಿ ಬರ್ತಾ ಇದೀರಿ? ಒಂದೇ ಒಂದು ನಯಾ ಪೈಸಾ ಕೊಡ್ಲಿಕ್ಕಾಗಿಲ್ಲ ನಿಮ್ಗ. ಇವತ್ತು ಬಿಜೆಪಿ ಸರ್ಕಾರದಲ್ಲಿರುವಂತ ಬಜೆಟ್ ಕೂಡ ಇವತ್ತು ಸರಿಯಾಗಿ ಯುಟಿಲೈಸ್ ಮಾಡಕ್ ನಿಮ್ಗ ಅರ್ಹ ಅನರ್ಹರಾಗಿದ್ದೀರಿ. ನೀವು ಕ್ರಿಯಾ ಯೋಜನೆ ಮಾಡಕ್ಕೆ ಲಾಯಕ್ಕಿಲ್ಲದಂತ ಜನಪ್ರತಿನಿಧಿಗಳು ಈಗ ನಾಳೆ ಬಂದು ಇಲ್ಲಿ ನಾವು ಕಲ್ಯಾಣ ಪಥ ಮಾಡ್ತೀವಿ, ಕಲ್ಯಾಣ ರಥ ಮಾಡ್ತೀವಿ ಅಂತೇಳಿ ನಮ್ಮ ಜನರಿಗೆ ಏನು ಮಿಸ್ಗೈಡ್ ಮಾಡ್ತಾ ಇದ್ದೀರಿ. ಇದನ್ನು ನಾವು ಇವತ್ತು ಕಲ್ಯಾಣ ಕರ್ನಾಟಕದ ಜನರು ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಏನು ನಾಳೆ ನೀವು ಮಾನ್ಯ ಮುಖ್ಯಮಂತ್ರಿಗಳು ನೀವು ಯಾವ ಮುಖ ಇಟ್ಕೊಂಡು ಇವತ್ತು ನಮ್ಮ ಭಾಗಕ್ಕೆ ಬರ್ತೀರಿ? ಇವತ್ತು ನಮಗೆ ಬರ್ಬೇಕಾದಂತ ದುಡ್ಡು ಕೊಡ್ತಾ ಇಲ್ಲ, ನಮಗೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಅಡಿಯಲ್ಲಿ ನೇಮಕಾತಿ ಸಿಗ್ತಾ ಇಲ್ಲ, ಮುಂಬಡ್ತಿಗಳು ಸಿಗ್ತಾ ಇಲ್ಲ. ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಂನ ನ್ಯೂನತೆಗಳು ಸರಿಪಡಿಸ್ಲಿಕ್ಕೆ ನೀವು ತಯಾರಿಲ್ಲ. ನೀವು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರ ಅದರಲ್ಲೂ ಕೂಡ ಈ ಭಾಗದ ಜನರು, ಈ ಭಾಗದ ಏನು ಶಾಸಕರುಗಳಿದ್ದೀರಿ, ಈ ಭಾಗದ ಸಚಿವರಿದ್ದೀರಿ, ಇವತ್ತು ಆ ಬೆಂಗಳೂರಿನ ಇವತ್ತು ನಿಮ್ಮ ಮೇಲೆ ಏನು ಕುಂತಿದಾರ ಆ ರಾಜಕಾರಣಿಗಳನ್ನ ಇಲ್ಲಿ ತಂದು ವಿಜೃಂಭಿಸಿ ಇವತ್ತು ಉದ್ಘಾಟನೆಗಳನ್ನ ಏನ್ ಮಾಡಿಸ್ತಾ ಇದೀರಿ, ಆ ಉದ್ಘಾಟನೆಗಳನ್ನ ತಡೆಗಟ್ಟಬೇಕು. ಇದನ್ನು ನಾವು ಕಲ್ಯಾಣ ಕರ್ನಾಟಕದ ಜನರ ವತಿಯಿಂದ ನಾವು ಇವತ್ತು ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದೀವಿ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.